ಹಣ ಅಂದ್ರೆ ಹೆಣಾನು ಬಾಯಿ ಬಿಡುತ್ತೆ ಅಂತಾರೆ. ಅಪ್ಪ ಮಾಡಿಟ್ಟ ಆಸ್ತಿ ಇದ್ರೆ ಮುಗೀತು, ಕೇಳೋದೇ ಬೇಡ, ಅದರಲ್ಲೇ ಮಜಾ ಉಡಾಯಿಸ್ತಾರೆ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ಬರೋಬ್ಬರಿ 45,000 ಕೋಟಿ ಸಾಮ್ರಾಜ್ಯ ಬಿಟ್ಟು ಸನ್ಯಾಸಿಯಾಗಿದ್ದಾನೆ. ಈ ದೃಶ್ಯದಲ್ಲಿ ಕಾಣುವ ವ್ಯಕ್ತಿಯ ಹೆಸರು ವೆನ್ ಆಜಾನ್ ಸಿರಿಪಾನ್ಯೋ. ಜಗತ್ತಿನ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದ ಆನಂದ ಕೃಷ್ಣನ್ ಅವರ ಏಕೈಕ ಪುತ್ರ. ಬರೋಬ್ಬರಿ 45,000 ಕೋಟಿಯ ಒಡೆಯ ಆನಂದ್ ಕೃಷ್ಣನ್. ಇಂಥವರ ಮಗ ಮಾತ್ರ ಅದೆಲ್ಲ ಬಿಟ್ಟು ಕಳೆದ 20 ವರ್ಷಗಳಿಂದ ಸನ್ಯಾಸಿಯಾಗಿದ್ದಾರೆ. ಮಲೇಷ್ಯಾ ಮೂಲದ ಆನಂದ್ ಕೃಷ್ಣನ್ 9 ಕಂಪನಿಗಳ ಮಾಲೀಕ. ಅಲ್ಲದೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಲೀಕತ್ವವನ್ನು ಹೊಂದಿದ್ರು. ದೊಡ್ಡ ಉದ್ಯಮಿಯ ಮಗ ಮಾತ್ರ ಯಾವುದಕ್ಕೂ ಆಸೆ ಪಡದೆ 18ರ ಹದಿಹರಿಯದಲ್ಲೇ ಸಂಪೂರ್ಣವಾಗಿ ಆಧ್ಯಾತ್ಮ ಲೋಕಕ್ಕೆ ತೆರಳಿದ್ದಾರೆ. ವೆನ್ ಆಜಾನ್ 8 ಭಾಷೆಗಳನ್ನು ಮಾತಾಡ್ತಾರೆ. ಬಹಳಷ್ಟು ಪ್ರಬುದ್ಧತೆಯನ್ನು ಹೊಂದಿದ್ದಾರಂತೆ. ಬೌದ್ಧ ಧರ್ಮದ ಅನುಯಾಯಿಯಾಗಿ ಶಾಂತಿ, ಸಹಬಾಳ್ವೆಯನ್ನು ಬೋಧಿಸುತ್ತಿದ್ದಾರೆ.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.